ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ನಾನು ಇಲ್ಲಿ ಚೆನ್ನಾಗಿದ್ದೀನಿ ನೋಡ್ರಿ. ಸ್ವಲ್ಪ ಧ್ವನಿ ಚೇಂಜಸ್ ಆಗಿದೆ, ಏನೂ ತಿಳ್ಕೊಬೇಡಿ ನೋಡ್ರಿ. ನಾವು ಇವತ್ತು ಹಿಂಗೆ ಹುಬ್ಬಳ್ಳಿ ಸಿದ್ಧಾರೂಢ ಮಠದಲ್ಲಿ ಒಂದು ರೂಮಲ್ಲಿ ಅದೀವಿ ನೋಡ್ರಿ. ಇಲ್ಲೇ ಬೆಳ ಕಾಕ್ತಿಯಿಂದ ಮೂರು ಜನ ತಾಯಂದಿರು ಬಂದಿದ್ದಾರೆ ನಮ್ಮ ಅಪ್ಪಾಜಿಯವರ ದರ್ಶನಕ್ಕೆ ನೋಡ್ರಿ. ಫೋಟೋ, ಇವ್ರ ಹೆಸರು ಶೋಭಾ ಅಂಥೇಳಿ, ಇವರು ಶೋಭಾ, ಇವರು ನಮ್ಮ ಅಪ್ಪಾಜಿಯವರು ನೋಡ್ರಿ. ನಮ್ಮ ಫೋಟೋ ತಕ್ಕೋರಿ, ನಮ್ಮ ಮೊಬೈಲ್ಗೆ ಬಿಡ್ರಿ ಅಂತ ಒತ್ತಾಯ ಮಾಡ್ತಿದ್ದಾರೆ ನೋಡ್ರಿ ಎಲ್ಲರೂ. ಅದಕ್ಕೆ ಫೋಟೋ ಬೇಡ ರೀ, ಮಾಡಿದರೆ ವಿಡಿಯೋ ಮಾಡ್ತೀನಿ. ಫೋಟೋ ಆದರೆ ಅಷ್ಟೊಂದು ಇಷ್ಟಪಡಲ್ಲ ನಾನು, ವಿಡಿಯೋ ಅಂದರೆ ಇಷ್ಟಪಡ್ತೀನಿ. ಅದಕ್ಕೆ ವಿಡಿಯೋ ಮಾಡ್ತೀನಿ. ಅಪ್ಪಾಜಿಯವರ ಪಾದ ಹಿಡ್ಕೊಂಡು ಕೂತ್ಕೊಳ್ರಿ ಅಂತಂದೆ. ಆಯಿತು ಅಂಥೇಳಿ ಇದು ಮಾಡ್ತಾರೆ ನೋಡಿರಿ. ಇಲ್ಲೆಲ್ಲ ಮಾತಾಡತ್ತಿದ್ದಾರೆ. ಅಂದರೆ ವ್ಯಾಲ್ಯೂಮ್ ಕಡಿಮೆ ಇಟ್ಟಿದ್ದೀನಿ, ಅವ್ರ ಧ್ವನಿ ಕೇಳಿಸ್ಬಾರ್ದು ಅಂಥೇಳಿ ಮಾತಾಡ್ತೀನಿ ನೋಡಿರಿ. ಇವ್ರು ರತ್ನಾಕ ಅಂಥೇಳಿ, ಇವರು ಕಾಕ್ತಿಯವರು. ಇವರು ನಮ್ಮ ಫೋಟೋ ತೆಗೀರಿ, ಫೋಟೋ ತೆಗೀರಿ, ನಮ್ಮ ಮನೆಯವ್ರು ತೋರಿಸ್ಬೇಕು, ನಮ್ಮ ಮಂದಿ ತೋರಿಸ್ಬೇಕು ಅಂತ ಒತ್ತಾಯ ಮಾಡೋದ್ರಿಂದ ಅವರು ಫೋಟೋ ತೆಗ್ದಿಲ್ಲ, ವಿಡಿಯೋ ಮಾತ್ರ ವಿಡಿಯೋ ಮಾಡಿದ್ದೀನಿ, ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ ನೋಡಿರಿ. ಇವರು ಗಲಗಲಿ ಅಂಬಲ್ಜೇರಿ ಅಂಥೇಳಿ ಮುಧೋಳ ತಕ್ಕ ಅಂಬಲ್ಜೇರಿಯಿಂದ ಬಂದಿದ್ದಾರೆ ನೋಡಿರಿ ಅಪ್ಪಾಜಿಯವ್ರ ಕಡೆ. ನೋಡಿರಿ, ಪಾದ ಹಿಡ್ಕೊಂಡು ನನ್ನ ಫೋಟೋ ತೆಗೀರಿ ಅಮ್ಮಾರ, ಫೋಟೋ ತೆಗೀರಿ ಅಮ್ಮಾರ ಅಂತ ಒತ್ತಾಯ ಮಾಡೋದ್ರಿಂದ ಫೋಟೋ ತೆಗ್ದಿಲ್ಲ, ವಿಡಿಯೋ ಮಾತ್ರ ಮಾಡಿದ್ದೀನಿ ನೋಡಿರಿ. ಅಪ್ಪಾಜಿಯವ್ರಿಗೆ ವಿಭೂತಿ ಹಚ್ಕೋತೀನಿ ಅಂದ್ರಲ್ಲ ಅವರು, ನಾನೇ ಹಚ್ತೀನಿ ಅಪ್ಪಾಜಿ ಅಂಥೇಳಿ ಇವರೇ ಹಚ್ಚಿದೆ. ಯಾರಿಗೆಲ್ಲ ನಮ್ಮ ಅಪ್ಪಾಜಿಯವರು ಅಂದ್ರೆ ಇಷ್ಟ, ನಮ್ಮ ಅಪ್ಪಾಜಿಯವ್ರನ್ನ ಯಾರು ನೋಡಿದಿರಿ? ಈ ವಿಡಿಯೋ ಇಷ್ಟ ಆದರೆ ಶೇರ ಶೇರ್ ಲೈಕ್ ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ಪೂರ್ತಿಯನ್ನು ಎಂಡ್ ಮಟ ನೋಡಿರಿ, ಹೇಗೆ ಅನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ ನೋಡಿರಿ. ಇವತ್ತು ನಾಳೆ ಬೆ ನಾಳೆ ತೇರಿದೆ, ಇವತ್ತಿನ ದಿನ ಇದು. ಅಂದರೆ ಇಪ್ಪತ್ತು ಶಿವೋಗುತ್ತಲ್ವ, ಶಿವೋಗದ ದಿನ ನೋಡ್ರಿ ಇದು. ನೋಡ್ರಿ ಇವರು ನಮ್ಮ ಕಲಾವತಿ ಅಮ್ಮ ನಡ್ಕೋತಾರಲ್ರಿ, ಡೊಮ್ಮಿ ಅಮ್ಮ ಅವರು ಕಲಾವತಿ ಅಮ್ಮ ಅಂತೇಳಿ, ಕಪ್ಪನವ್ರವರು ಶೋಭಾ ಅಂತೇಳಿ. ಒಟ್ಟರು ಕೂಡ ಕೂತ್ಕೊಳ್ಳಿ, ಫೋಟೋ ವಿಡಿಯೋ ಮಾಡ್ತೀನಿ ಅಂದರೆ ಅಲ್ಲೊಬ್ರು ಇಲ್ಲೊಬ್ರು ಕೂತ್ಕೊಂಡಾರ ನೋಡ್ರಿ ಇವರು. ಅದಕ್ಕೇನಾಗತ್ತೆ ತೆಗಿ ಅಂತ ಹೇಳ್ತಿದ್ದಾರೆ ನೋಡ್ರಿ. ಶೋಭಾಕೇನ ತಿನ್ನ ದ್ರಾಕ್ಷಿ ತಿನ್ನತ್ತಿದ್ದಾರೆ.
ನೋಡ್ರಿ, ನಮ್ಮ ಶೋಭಾ ಫೋನಲ್ಲಿ ಮಾತಾಡತ್ತಾಳ.
ಈ ಕಡೆ ಇನ್ನೊಂದ್ ಸ್ವಲ್ಪ ಹೊಡ್ರಿ ಈ ಕಡೆ, ನೀ ಈ ಕಡೆ ಸರಿ, ಅಪ್ಪರ ಕಡೆ.
ಇವರು ಅಂಬಲ್ಜೇರಿಯವರು, ಇವರು ಕಾಪ್ತಿಯವರು, ರತ್ನಕ್ಕ ಅಂತೇಳಿ ಅಪ್ಪಾಜಿಯವ್ರ ಪಾದ ಹಿಡ್ಕೊಂಡು
ಹಾ. ಹ್ಮ್, ನಿಂದು ಬರತೈತೆ. ಹ್ಮ್ ಸುಂದ್ರವ್ ಬಾರಿ ಬರ್ತೇವೆ.
ಹಿಡ್ಕೊಂಡಿದ್ದಾರೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಶೇರ್, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಈ ಸುಂದ್ರವ್
ಒಂದು ಲೈಕ್ ಮಾಡೋದ್ರಿಂದ, ಒಂದು ಶೇರ್ ಮಾಡೋದ್ರಿಂದ, ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ, ಒಂದು ಕಮೆಂಟ್ ಮಾಡೋದ್ರಿಂದ ಯಾವುದಕ್ಕೂ ಒಂದು ರೂಪಾಯಿ ನಿಮ್ದು ಲಾಸ್ ಆಗಲ್ಲ, ಒಂದು ರೂಪಾಯಿ ಕಳ್ಕೊಳ್ಳೋದು ಇಲ್ಲ.
ಇಲ್ಲ, ಸುಂದ್ರವ್ ಅಂದ್ರೆ ಗೊತ್ತಾತೈತಿ, ಚಂದ ಬರ್ತೈತೆ ಅಂತ ಅರ್ಥ.
ಇಲ್ಲಿ ಇಲ್ಲಿ ನಡಿ.
ಮಾಡಿರಿ, ಕಳ್ಕೊಳ್ಳೋದು ಏನಿಲ್ಲ, ಪಡ್ಕೊಳ್ಳೋದು ಏನಿಲ್ಲ. ನೋಡಿರಿ, ನಮ್ಮ ಹುಬ್ಬಳ್ಳಿ ಸಿದ್ಧಾರೂಢ ಮಠದಲ್ಲಿ ಇವಾಗ.